ಹಾಯ್, ಹಲೋ, ನಮಸ್ಕಾರ. ಏನಪ್ಪ ವಿಷಯ ಅಂತಂದರೆ, ಸರ್ಕಾರಿ ನೌಕರಿ ಪಡೆಯಲು ಆತುರದಿಂದ ಕಾಯುತ್ತಿರುವ ಅಭ್ಯರ್ಥಿಗಳಿಗೆ ರೈಲ್ವೆ ಇಲಾಖೆಯು RRB group D ಹುದ್ದೆಗಳಿಗೆ ಅರ್ಜಿ ಕರೆದಿದ್ದು, ಆಸಕ್ತ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದು. ಭಾರತೀಯ ರೈಲ್ವೆ ಇಲಾಖೆಯು RRB group D ಹುದ್ದೆಗಳನ್ನು ಅಧಿಕೃತವಾಗಿ ಅರ್ಜಿ ಕರೆದಿದ್ದು, ಒಟ್ಟು 22,195 ಹುದ್ದೆಗಳು ಇವೆ. ಭಾರತೀಯ ರೈಲ್ವೆ ಇಲಾಖೆಯ ಗ್ರೂಪ್ ಡಿ ಹುದ್ದೆಯ ವಿದ್ಯಾರ್ಹತೆ ನೋಡುವುದಾದರೆ, 10ನೇ ತರಗತಿ ಪಾಸಾಗಿರಬೇಕು. ಪಾಸಾದಂಥ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಲು ಅರ್ಹರಿದ್ದಾರೆ. ಅರ್ಜಿ ಸಲ್ಲಿಸಲು ವಯೋಮಿತಿ ನೋಡುವುದಾದರೆ, ಜನರಲ್ ಮೆರಿಟ್ ಅಂದರೆ ಸಾಮಾನ್ಯ ಅಭ್ಯರ್ಥಿಗಳಿಗೆ 18ರಿಂದ 33 ವರ್ಷ ವಯೋಮಿತಿ ನಿಗದಿಪಡಿಸಲಾಗಿದೆ. ಅದೇ ತೆರನಾಗಿ OBC, other backward classes ಅಭ್ಯರ್ಥಿಗಳಿಗೆ 18ರಿಂದ 36 ವಯೋಮಿತಿ ನಿಗದಿಪಡಿಸಲಾಗಿದೆ. ಅದೇ ತೆರನಾಗಿ SC, ST ಅಭ್ಯರ್ಥಿಗಳಿಗೆ ವಯೋಮಿತಿ 18ರಿಂದ 38 ನಿಗದಿಪಡಿಸಲಾಗಿದೆ. ಅರ್ಜಿ ಸಲ್ಲಿಸಲು ಶುಲ್ಕದ ವಿವರ ಈ ಕೆಳಗಿನಂತಿದೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಎಲ್ಲ ಮಹಿಳೆಯರು, ಅಲ್ಪಸಂಖ್ಯಾತ, ಮಾಜಿ ಸೈನಿಕ ಅಭ್ಯರ್ಥಿಗಳಿಗೆ ₹250 ಅರ್ಜಿ ಶುಲ್ಕ ನಿಗದಿಪಡಿಸಲಾಗಿದ್ದು, ಇನ್ನುಳಿದ ಎಲ್ಲ ಅಭ್ಯರ್ಥಿಗಳಿಗೆ ₹500 ನಿಗದಿಪಡಿಸಲಾಗಿದೆ. ಮುಂದುವರೆದು ನೋಡುವುದಾದರೆ, ದೈಹಿಕ ಪರೀಕ್ಷೆ, ಫಿಸಿಕಲ್ ಎಲಿಜಿಬಿಲಿಟಿ, ಪುರುಷ ಅಭ್ಯರ್ಥಿಗಳಿಗೆ 35 ಕೆಜಿ ಭಾರವನ್ನು ಹೊತ್ತುಕೊಂಡು 2 ನಿಮಿಷ ಸಮಯದಲ್ಲಿ 100 ಮೀಟರ್ ದೂರವನ್ನು ನಡೆಯಬೇಕು. ಇದು ಕೂಡ ಒಂದೇ ಪ್ರಯತ್ನದಲ್ಲಿ ಮಾತ್ರ. ಅದೇ ತೆರನಾಗಿ 4 ನಿಮಿಷ 15 ಸೆಕೆಂಡ್ ಸಮಯದಲ್ಲಿ 1000 ಮೀಟರ್ ದೂರವನ್ನು ಓಡಬೇಕು. ಇದು ಕೂಡ ಒಂದೇ ಪ್ರಯತ್ನದಲ್ಲಿ. ಈ ಮೇಲಿನ ಎಲ್ಲವೂ ಪುರುಷ ವಿಭಾಗಕ್ಕೆ ಸಂಬಂಧಪಟ್ಟಂಥ ಫಿಸಿಕಲ್ ಎಲಿಜಿಬಿಲಿಟಿ, ದೈಹಿಕ ಪರೀಕ್ಷೆಯಾಗಿರುತ್ತದೆ.
ಮಹಿಳಾ ಅಭ್ಯರ್ಥಿಗಳಿಗೂ ಕೂಡ ದೈಹಿಕ ಪರೀಕ್ಷೆ ನಿಗದಿಪಡಿಸಲಾಗಿದ್ದು, 20 ಕೆಜಿ ಭಾರವನ್ನು ಹೊತ್ತುಕೊಂಡು 2 ನಿಮಿಷ ಸಮಯದಲ್ಲಿ 100 ಮೀಟರ್ ದೂರವನ್ನು ನಡೆಯಬೇಕು, ಒಂದೇ ಪ್ರಯತ್ನದಲ್ಲಿ ಮಾತ್ರ. ಅದೇ ತೆರನಾಗಿ 5 ನಿಮಿಷ 40 ಸೆಕೆಂಡ್ ಸಮಯದಲ್ಲಿ 1000 ಮೀಟರ್ ದೂರವನ್ನು ಓಡಬೇಕು. ಇದು ಕೂಡ ಒಂದೇ ಪ್ರಯತ್ನದಲ್ಲಿ ಮಾತ್ರ. ಭಾರತೀಯ ರೈಲ್ವೆ ಇಲಾಖೆ RRB ಗ್ರೂಪ್-ಡಿ ಹುದ್ದೆಯ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕವನ್ನು ನೋಡುವುದಾದರೆ, 2-3-2026 ಕೊನೆಯ ದಿನಾಂಕವಾಗಿರುತ್ತದೆ. ಆಸಕ್ತ ವಿದ್ಯಾರ್ಥಿಗಳು 2-3-2026ರ ಕೊನೆಯ ದಿನಾಂಕದೊಳಗಾಗಿ ಅರ್ಜಿ ಸಲ್ಲಿಸಬಹುದು. ಭಾರತೀಯ ರೈಲ್ವೆ ಇಲಾಖೆ RRB ಗ್ರೂಪ್-ಡಿ ಹುದ್ದೆಯ ಅರ್ಜಿ ಸಲ್ಲಿಸಲು ಬೇಕಾದ ಡಾಕ್ಯುಮೆಂಟ್ಸ್ಗಳು: 1 SSLC ಅಂಕಪಟ್ಟಿ, 2 ಲೈವ್ ಫೋಟೋ ಮತ್ತು ಸಹಿ, 3 ಆಧಾರ್ ಕಾರ್ಡ್ ಹಾಗೂ ನಾಲ್ಕನೆಯದಾಗಿ ಜಾತಿ ಆದಾಯ ಪ್ರಮಾಣ ಪತ್ರ. ಜಾತಿ ಆದಾಯ ಪ್ರಮಾಣ ಪತ್ರವನ್ನು SC, ST, OBC ಅಭ್ಯರ್ಥಿಗಳು ಕಡ್ಡಾಯವಾಗಿ ಸಲ್ಲಿಸತಕ್ಕದ್ದು. ಇದಾಗಿತ್ತು ಇವತ್ತಿನ ಮಾಹಿತಿ. ಈ ಮಾಹಿತಿಯು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸದಾ ವೀಕ್ಷಿಸುತ್ತೀರಿ. ಧನ್ಯವಾದಗಳು.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ BLACKSTONE CREATION YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ.